ಸದಭಿಪ್ರಾಯ ಮೂಡಿಸಲು ಒಂದು ಸರಳ ಉಪಾಯ. ನ್ಯೂಯಾರ್ಕ್ನ ಸ್ಟಾಕ್ ಬ್ರೋಕರ್ ವಿಲಿಯಂ ಪಿ. ಸ್ಟೇನ್ಹಾರ್ಟ್ ಬರೆದ ಪತ್ರ ಓದಿ. ನೆನಪಿಡಿ, ಇದು ಆತನೊಬ್ಬನ ಅನುಭವವೇನೂ ಅಲ್ಲ, ನೂರಾರು ಜನರ ಅನುಭವ. ನನಗೆ ಮದುವೆಯಾಗಿ ಆದಾಗಲೇ ಹದಿನೆಂಟು ವರ್ಷ ಕಳೆದಿದೆ. ಇಷ್ಟೆಲ್ಲ ವರ್ಷಗಳಲ್ಲಿ ನಾನು ನನ್ನ ಪತ್ನಿ ಜೊತೆ ನಗುತ್ತಾ ಮಾತನಾಡಿದ್ದು ಬಿಡಿ, ನಾಲ್ಕು ಮಾತು ಆಡಿದ್ದೆಂದರೆ ಅದು ಹೆಚ್ಚೇ ಎಂದೇ ಹೇಳಬೇಕು. ಮಾತೇ ಆಡದ ಮೇಲೆ ಇನ್ನು ತಿರುಗಾಡುವ ಪ್ರಶ್ನೆಯೆಲ್ಲಿ? ನಗುವಿನ ಅನುಭವದ ಬಗ್ಗೆ ಮಾತನಾಡಲು ನೀವು ಕೇಳಿಕೊಂಡ ನಂತರ ಒಂದು ವಾರಕಾಲ ಪ್ರಯೋಗ ಮಾಡಿ ನೋಡಲು ನಾನು ನಿರ್ಧರಿಸಿದೆ. ಹಾಗಾಗಿ ಮಾರನೇ ದಿನ ಬೆಳಗ್ಗೆಯೇ ನಾನು ತಲೆಬಾಚಿಕೊಳ್ಳುತ್ತಾ ನನ್ನ ಸಿಡುಕಿನ ಮುಖವನ್ನೊಮ್ಮೆ ನೋಡಿ ನನ್ನಲ್ಲೇ ಹೇಳಿಕೊಂಡೆ, ಇನ್ನು ನೀನು ನಿನ್ನ ಸಿಡುಕನ್ನೆಲ್ಲ ಬಿಟ್ಟು ಬಿಡಲಿದ್ದೀಯಾ, ನಗುನಗುತ್ತಾ ಮಾತನಾಡಲಿದ್ದೀಯಾ, ಹೊಸ ಜೀವನ ರಂಭಿಸಲಿದ್ದೀಯಾ. ಬೆಳಗ್ಗಿನ ಉಪಹಾರಕ್ಕೆ ಕೂತಿದ್ದಂತೆ ನಾನು ನನ್ನ ಪತ್ನಿಗೆ ಶುಭ ಹಾರೈಸಿದೆ. ಗುಡ್ ಮಾರ್ನಿಂಗ್ my dear ಅಂದೆ. ಹಾಗೆ ಹೇಳುತ್ತಲೇ ಹಿತವಾದ ನಗೆ ಚೆಲ್ಲಿದೆ. ಆಕೆ ಆಶ್ಚರ್ಯಚಕಿತಳಾಗಬಹುದು ಎಂದಷ್ಟೇ ನೀವು ಹೇಳಿದಿರಿ. ಆದರೆ ಆಕೆಯ ಪ್ರತಿಕ್ರಿಯೆ ಅದಕ್ಕಿಂತಲೂ ಹೆಚ್ಚಿನದಾಗಿತ್ತು. ಆಕೆ ದಿಗ್ಭ್ರಮೆಗೀಡಾಗಿದ್ದಳು. ಆಕೆಗೆ ಅದೆಂಥದೋ ಆಘಾತವೇ ಆಗಿತ್ತು. ಇನ್ನು ಮುಂದೆ ಪ್ರತಿ ಬೆಳಗ್ಗೆಯೂ ಇಂಥ ನಗು, ಇಂಥ ಹಾರೈಕೆ, ಇಂಥ ಮಾತನ್ನು ಕಾಣಲಿರುವೆ ಎಂದು ನಾನು ಆಕೆಗೆ ಹೇಳಿದೆ. ಆ ಮಾತಿನಂತೆ ನಡೆದುಕೊಂಡೇ ಕೂಡ. ನನ್ನಲ್ಲಿನ ಈ ಪರಿವರ್ತನೆ ಕೇವಲ ಎರಡೇ ತಿಂಗಳಲ್ಲಿ ನನ್ನ ಮನೆಗೆ ಹೆಚ್ಚಿನ ಸುಖ ಸಂತೋಷವನ್ನು ತಂದಿತ್ತಿತು. ನಾನು ಆಫೀಸಿಗೆ ಹೊರಟು ನಿಂತಾಗೆಲ್ಲ ಆ ಅಪಾರ್ಟ್ಮೆಂಟ್ನ ಎಲವೇಟರ್ ಆಪರೇಟರ್ಗೆ ಕೂಡ ಗುಡ್ ಮಾರ್ನಿಂಗ್ ಹೇಳತೊಡಗಿದೆ, ಹಿತವಾಗಿ ನಗೆ ಚೆಲ್ಲತೊಡಗಿದೆ. ಕಾವಲುಗಾರನಿಗೂ ಗುಡ್ ಮಾರ್ನಿಂಗ್ ಹೇಳತೊಡಗಿದೆ. ಸಬ್ ಬೂತ್ನ ಕ್ಯಾಷಿಯರ್ನೊಡನೆ ಕೂಡ ನಗುನಗುತ್ತಾ ಮಾತನಾಡಲಾರಂಭಿಸಿದೆ.
ಆ ಪತ್ರದಲ್ಲಿ ಆತ ಇನ್ನೂ ಹಲವು ವಿಚಾರಗಳನ್ನು ಪ್ರಸ್ತಾಪಿಸಿದ್ದ. ಇತರರನ್ನು ಟೀಕಿಸುವ ಸ್ವಭಾವವನ್ನು ನಾನೀಗ ಬಿಟ್ಟುಬಿಟ್ಟಿದ್ದೇನೆ. ಇತರರನ್ನು ಟೀಕಿಸುವ, ದೂಷಿಸುವ ಬದಲು ಅವರ ಒಳ್ಳೆಯ ಗುಣಗಳನ್ನು ಮೆಚ್ಚುವ, ಹೊಗಳುವ ಅಭ್ಯಾಸ ಬೆಳೆಸಿಕೊಂಡಿದ್ದೇನೆ. ನನ್ನ ಬೇಕುಬೇಡಗಳ ಬಗ್ಗೆ ಮಾತನಾಡುವುದನ್ನೇ ನಿಲ್ಲಿಸಿಬಿಟ್ಟಿದ್ದೇನೆ. ಇತರರ ದೃಷ್ಟಿಕೋನ, ಅಭಿಪ್ರಾಯವನ್ನು ಆದಿಸಲು ಪ್ರಯತ್ನಿಸುತ್ತಿದ್ದೇನೆ. ಇಂತಹ ನಡವಳಿಕೆಗಳಿಂದಾಗಿ ನನ್ನ ಬದುಕೇ ಪರಿವರ್ತನೆಯಾಗಿಬಿಟ್ಟಿದೆ. ನಾನೀಗ ಸಂಪೂರ್ಣ ಬೇರೆಯೇ ವ್ಯಕ್ತಿಯಾಗಿ ಬಿಟ್ಟಿದ್ದೇನೆ. ಮೊದಲಿಗಿಂತ ಹೆಚ್ಚು ಸುಖಿಯಾಗಿ ಬಿಟ್ಟಿದ್ದೇನೆ. ಸ್ನೇಹ, ಸುಖ, ಸಂತೋಷದ ವಿಚಾರದಲ್ಲಿ ಇನ್ನಷ್ಟು ಸಿರಿವಂತನಾಗಿ ಬಿಟ್ಟಿದ್ದೇನೆ. ಎಲ್ಲಕ್ಕಿಂತ ಮುಖ್ಯವಾದುದು ಅದೇ ತಾನೇ? ಹಾರ್ದಿಕವಾಗಿ ನಗಲು ನಿಮ್ಮಿಂದ ಸಾಧ್ಯವಾಗುತ್ತಿಲ್ಲವೇ? ಚಿಂತಿಸಬೇಡಿ, ಅದಕ್ಕೂ ದಾರಿ ಇದ್ದೇ. ಮೊದಲು ನಗು ತಂದುಕೊಳ್ಳಲು ನಿಮ್ಮನ್ನು ನೀವೇ ಬಲವಂತ ಮಾಡಿಕೊಳ್ಳಿ. ನೀವು ಒಬ್ಬಂಟಿಯಾಗಿರುತ್ತೀರಿ ಎಂದಿಟ್ಟುಕೊಳ್ಳಿ. ಆಗ ವಿಷಲ್ ಹಾಕಲು, ರಾಗವೊಂದನ್ನು ಗುನುಗುನಿಸಲು, ಇಲ್ಲವೇ ನಿಮ್ಮಷ್ಟಕ್ಕೆ ಹಾಡು ಹೇಳಲು ಪ್ರಯತ್ನಪಡಿ. ನೀವು ಈಗಾಗಲೇ ಖುಷಿಯಲ್ಲಿರುವಂತೆ ನಿಮಗೆ ನೀವೇ ಭಾವಿಸಿಕೊಳ್ಳಿ. ಹಾಗೆಯೇ ನಡೆದುಕೊಳ್ಳಿ. ಮನಃಶಾಸ್ತ್ರಜ್ಞ, ತತ್ವಶಾಸ್ತ್ರಜ್ಞ ವಿಲಿಯಂ ಜೇಮ್ಸ್ ಏನು ಹೇಳಿದ್ದಾನೆ ಕೇಳಿ. ನಮ್ಮ ಪ್ರತಿಯೊಂದು ಕಾರ್ಯಚಟುವಟಿಕೆಯೂ ನಮ್ಮ ಭಾವನೆಯನ್ನು ಅನುಸರಿಸುವಂತೆ ಕಾಣುತ್ತದೆ.
ಆದರೆ ನಿಜವಾಗಿ ಕಾರ್ಯಚಟುವಟಿಕೆ ಮತ್ತು ಭಾವನೆ ಒಟ್ಟಿಗೆ ಸಾಗುತ್ತವೆ. ಸಾಮಾನ್ಯವಾಗಿ ಮನಸ್ಸಿನ ನೇರ ನಿಯಂತ್ರಣದಲ್ಲಿರುವ ಕಾರ್ಯಚಟುವಟಿಕೆಯನ್ನು ನಿಯಂತ್ರಿಸುವ ಮೂಲಕ ಮನಸ್ಸಿನ ನೇರ ನಿಯಂತ್ರಣದಲ್ಲಿಲ್ಲದ ಭಾವನೆಯನ್ನು ಪರೋಕ್ಷವಾಗಿ ನಿಯಂತ್ರಿಸಲು. ಹಾಗಾಗಿ ಸಂತೋಷವನ್ನು ಪಡೆಯುವ ಒಂದು ಉತ್ತಮ ಮಾರ್ಗವೆಂದರೆ ಸಂತೋಷವು ಈಗಾಗಲೇ ಇದೆ ಎಂಬಂತೆ ವರ್ತಿಸುವುದು ಮತ್ತು ಮಾತನಾಡುವುದು.
ಈ ಜಗತ್ತಿನ ಪ್ರತಿಯೊಬ್ಬನೂ ಕೂಡ ಬಯಸುವುದು ಸುಖ ಸಂತೋಷವನ್ನು.
ಈ ಜಗತ್ತಿನ ಪ್ರತಿಯೊಬ್ಬನೂ ಕೂಡ ಬಯಸುವುದು ಸುಖ ಸಂತೋಷವನ್ನು.
ಅದನ್ನು ಪಡೆಯಲು ಒಂದು ಖಚಿತ ದಾರಿಯಂತೂ ಇದ್ದೇ ಇದೆ.
ಅದನ್ನು ಪಡೆಯಲು ಒಂದು ಖಚಿತ ದಾರಿಯಂತೂ ಇದ್ದೇ ಇದೆ.
ಅದು ನಿಮ್ಮ ಯೋಚನೆಗಳನ್ನು ಹತೋಟಿಯಲ್ಲಿಟ್ಟುಕೊಳ್ಳುವ ಮೂಲಕ. ವಾಸ್ತವವಾಗಿ ಸುಖ ಸಂತೋಷ ಎಂಬುದು ಬಾಹ್ಯ ಪರಿಸ್ಥಿತಿಯನ್ನು ಅವಲಂಬಿಸಿಕೊಂಡಿರುವುದಿಲ್ಲ, ಅದು ಅವಲಂಬಿಸಿಕೊಂಡಿರುವುದು ಆಂತರಿಕ ಪರಿಸ್ಥಿತಿಯನ್ನು. ನಿಮ್ಮ ಸಂತೋಷ ಅಥವಾ ದುಃಖಕ್ಕೆ ಕಾರಣವಾಗುವುದು ನಿಮ್ಮಲ್ಲಿ ಏನೇನಿದೆ ಎಂಬುದೋ, ನೀವು ಯಾರು ಎಂಬುದು, ನೀವು ಎಲ್ಲಿದ್ದೀರಿ ಎಂಬುದೋ ಅಥವಾ ನೀವು ಏನು ಮಾಡುತ್ತಿದ್ದೀರಿ ಎಂಬುದೋ ಖಂಡಿತ ಅಲ್ಲ. ಆ ಸುಖದುಃಖವನ್ನು ನಿರ್ಧರಿಸುವುದೇ ನಿಮ್ಮ ಯೋಚನೆ. ಉದಾಹರಣೆಗೆ, ಇಬ್ಬರು ವ್ಯಕ್ತಿಗಳು ಒಂದೇ ಸ್ಥಳದಲ್ಲಿರಬಹುದು, ಒಂದೇ ಕೆಲಸ ಮಾಡುತ್ತಿರಬಹುದು, ಇಬ್ಬರೂ ಕೂಡ ಸಮಾನ ಶ್ರೀಮಂತಿಕೆ ಮತ್ತು ಪ್ರತಿಷ್ಠೆ ಹೊಂದಿರಬಹುದು. ಆದರೂ ಕೂಡ ಅವರಲ್ಲೊಬ್ಬ ಸದಾ ಚಿಂತೆಯಲ್ಲೇ ಮುಳುಗಿರಬಹುದು, ಇನ್ನೊಬ್ಬ ಸದಾ ಸುಖಿಯಾಗಿರಬಹುದು. ಏಕೆ ಹೀಗೆ? ಏಕೆಂದರೆ ಅವರಿಬ್ಬರ ಮಾನಸಿಕ ದೃಷ್ಟಿಕೋನ, ಭಾವನೆ ಭಿನ್ನ ಭಿನ್ನವಾಗಿರುತ್ತವೆ. ನ್ಯೂಯಾರ್ಕ್, ಚಿಕಾಗೋ ಅಥವಾ ಲಾಸ್ ಏಂಜಲ್ಸ್ನ ಹವಾನಿಯಂತ್ರಿತ ಕಚೇರಿಗಳಲ್ಲಿ ಕುಳಿತು ಐಷಾರಾಮಿ ಬದುಕು ಸಾಗಿಸುತ್ತಿರುವ ಎಷ್ಟು ಪ್ರಸನ್ನ ಮುಖಗಳನ್ನು ನಾನು ನೋಡಿದ್ದೇನೋ, ಅಷ್ಟೇ ಹಸನ್ಮುಖಿಗಳನ್ನು ಬಿಸಿಲ ಝಳವನ್ನೂ ಲೆಕ್ಕಿಸದೆ ಹೊಲಗಳಲ್ಲಿ ದಿನವಿಡೀ ದುಡಿಯುವ ಬಡ ರೈತ ಸಮುದಾಯದಲ್ಲೂ ನೋಡಿದ್ದೇನೆ. ಈ ಪ್ರಪಂಚದಲ್ಲಿ ಒಳ್ಳೆಯದು ಎಂಬುದೂ ಇಲ್ಲ, ಕೆಟ್ಟದ್ದು ಎಂಬುದೂ ಇಲ್ಲ. ಅವೆಲ್ಲ ನಮ್ಮ.